ಹಾ, ಕರು ಬಂತಾ? ಕೈ ಕೈ ಹಿಡ್ಕೊಂಡ್ಬಿಡ್ತದೆ. ಕರಿ ಇನ್ನೊಂದ್ಸತಿ. 90,000 ಶಾಪಿಂಗ್, ನಂದೊಬ್ಬಳದೇ ಸೀರೆ.
ನಮ್ಮ ಶುಕಿ ಹಿಂಗೆ ಮಾಡಕ್ಕಿದ್ದಾಳೆ ಇವಳ ತಲೆನ. ಮುಂಚೆ ಎಲ್ಲ ಈ ರೀತಿ ಓಲೆಗಳೆಲ್ಲ ನಾನು ತುಂಬ ಹಾಕೋತಿದ್ದೆ ಕಾಲೇಜ್ ಟೈಮಲ್ಲೆಲ್ಲ.
ಬಾ ಬಾ ಬೇಗ. ಹಾ, ಕರು ಬಂತಾ?
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ಶಾಪಿಂಗ್ ವಿಡಿಯೋ ಆಗಿರತ್ತಿದು.
ನಡೀತಾಳೆ ಗೈಸ್ ಇವಳು, ಬೇಡ ಬೇಡ ಅಂದ್ರೂ ನಡೀತಾಳೆ. ಕೈ ಕೈ ಹಿಡ್ಕೊಂಡ್ಬಿಡ್ತದೆ. ಇಲ್ಲ. ಕರಿ ಇನ್ನೊಂದ್ಸತಿ ಚಿನ್ನಿ, ಇನ್ನೊಂದ್ಸತಿ ಕರಿ ಕಂದ.
ನಾವು ಫೈನಲಿ ಮಾರ್ಕೆಟೆಲ್ಲ ಸುತ್ತಾಡೋದು ಬೇಡ, ಒಂದೇ ಸತಿ ಸುದರ್ಶನ್ಗೆ ಹೋಗಿ ಒಂದು ಕಡೆನೇ ಶಾಪ್ ಮಾಡಿಕೊಂಡು ಮನೆಗೆ ಹೊರಟ್ಬಿಡೋಣ ಅಂತ ಹೇಳಿ ನಾವು ಸುದರ್ಶನ್ ಕಡೆಗೆ ಹೊರಟ್ವಿ. ಈಸಿ ಆಗುತ್ತೆ, ಒಂದೇ ಕಡೆ ಶಾಪಿಂಗ್ ಇರುತ್ತಲ್ಲ, ಹಾಗಾಗಿ ಓಡಾಡೋಷ್ಟಿರಲ್ಲ. ಅದ್ರ ಒಳಗಡೆ ಓಡಾಡೋಷ್ಟರಲ್ಲೇ ಸಾಕಾಗ್ಬಿಡತ್ತೆ, ಆಚೆ ಓಡಾಡಿದ್ರೆ ಇನ್ನೂ ಸುಸ್ತಾಗ್ಬಿಡತ್ತೆ.
ನಡಿ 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 ನಡಿ. ಎಲಿಫೆಂಟ್ ನೋಡಲ್ಲಿ. ಡೈನೋಸರ್ ಕಾಯ್ತಾ ಇದೆ. ಎಲಿಫೆಂಟ್ ನೋಡ್ದಾ? ಬಾ. ಜಾಗ ಇಲ್ಲ, ಮುಟ್ಟಕ್ಕಾಗಲ್ಲ ಕಂದು, ಮುಟ್ಟಕ್ಕಾಗಲ್ಲ ಬಾ.
ಇವತ್ತಿನ ಈ ವಿಡಿಯೋದಲ್ಲಿ LuvLap Baby Liquid Detergent ಬಗ್ಗೆ ನಿಮಗೆ ಇಂಟ್ರೊಡ್ಯೂಸ್ ಮಾಡೋಣ ಅಂತ ಹೇಳಿ. ಈ ಡಿಟರ್ಜೆಂಟ್ನ ಬಳಸೋದ್ರಿಂದ ಮಕ್ಕಳ ಬಟ್ಟೆ ಜಸ್ಟ್ ಕ್ಲೀನ್ ಮಾಡೋದಲ್ಲ, ತುಂಬಾ ಸಾಫ್ಟ್ ಆ್ಯಂಡ್ ಜೆಂಟಲ್ ಆಗಿ ಇರಿಟೇಷನ್ ಫ್ರೀ ಆಗಿ ಇಟ್ಕೊಳ್ಳುತ್ತೆ. ಡರ್ಮಟಾಲಜಿಕಲಿ ಟೆಸ್ಟೆಡು ಕೂಡ ಆಗಿರೋದ್ರಿಂದ ಆ್ಯಂಡ್ ಇದರಲ್ಲಿ ನಾನ್ ಟಾಕ್ಸಿಕ್ ಫಾರ್ಮುಲಾ ಇದು. ಇದನ್ನು ಬಳಸೋದ್ರಿಂದ ಮಕ್ಕಳಿಗೆ ತುಂಬಾ ಜೆಂಟಲ್ ಆಗಿ ಬೇಬಿ ಫ್ರೆಂಡ್ಲಿ ಆಗಿ ಇರುತ್ತೆ ಈ ಸೊಲ್ಯೂಷನ್ನು. ಅದು ಅಲ್ಲದೆ ತುಂಬ ಸೆನ್ಸಿಟಿವ್ ಇರೋ ಮಕ್ಕಳಿಗೂ ನಡೆಯುತ್ತೆ. ಕ್ಲೀನಿಂಗ್ ಅನ್ನೋ ಹೆಸರಲ್ಲಿ ಕೆಮಿಕಲ್ಸ್ನೆಲ್ಲ ನಮ್ಮ ಎನ್ವಿರಾನ್ಮೆಂಟ್ಗೆ ಬಿಟ್ಟು ಹಾಳು ಮಾಡೋದು ಎಷ್ಟು ಮಟ್ಟಕ್ಕೆ ಸರಿ ಹೇಳಿ ನೋಡೋಣ. ಇದು biodegradable at the same time environmental friendly ಆಗಿರೋದ್ರಿಂದ ಅದ್ರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಪವರ್ಫುಲ್ ಕ್ಲೀನಿಂಗ್ ಕೆಪಾಸಿಟಿ ಇರುವಂತಹ ಡಿಟರ್ಜೆಂಟ್ ಇದು. ಬ್ಯಾಕ್ಟೀರಿಯಾನ ಕಿಲ್ ಮಾಡಿ ಜೊತೆಗೆ ಬಟ್ಟೆ ಮೇಲೆ ಇರುವಂತಹ ಸ್ಟೇನ್ಸ್ನ ಕ್ಲೀನಾಗಿ ಹೋಗ್ಲಾಡಿಸುತ್ತೆ. ಬೇಬಿ ಸ್ಕಿನ್ pH ಲೆವೆಲ್ನ ತುಂಬ ಚೆನ್ನಾಗಿ ಮೇಂಟೈನ್ ಮಾಡುತ್ತೆ. ಮೈಲ್ಡ್ ಅಂಡ್ ಜೆಂಟಲ್ ಆಗಿ ಕ್ಲೀನ್ ಮಾಡುತ್ತೆ. ಸೆನ್ಸಿಟಿವ್ ಸ್ಕಿನ್ ಇರೋರ್ಗು ಕೂಡ ಈ ಡಿಟರ್ಜೆಂಟ್ಸ್ನ ಬಳಸ್ಬೋದು. ನಿಮಗೆ ಏನಾದರೂ ಇಂಟ್ರೆಸ್ಟ್ ಇತ್ತು ಅಂತಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ, ಅಥವಾ ಅಮೆಝಾನ್, ಫ್ಲಿಪ್ಕಾರ್ಟ್ ಮತ್ತು ಲವ್ ಲ್ಯಾಪ್ ಅವರ ಅಫಿಷಿಯಲ್ ವೆಬ್ಸೈಟಲ್ಲಿ ಬೇಕಾದರೂ ಚೆಕ್ ಮಾಡ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಅದು ಅಫೋರ್ಡಬಲ್ ರೇಂಜಲ್ಲಿ ನಮಗೆ ಮಕ್ಕಳ ಸೇಫ್ಟಿನೆಸ್ ತುಂಬ ಮುಖ್ಯ ಆಗುತ್ತೆ. ನಿಮಗೆ ಬೇಕು ಅಂತಂದರೆ ಖಂಡಿತ ಇದನ್ನು ಒಂದ್ಸತಿ ಟ್ರೈ ಮಾಡಿ ನೋಡಿ, 100% ನಿಮಗೂ ಇಷ್ಟ ಆಗುತ್ತೆ.
19,000 ಶಾಪಿಂಗ್, ನಂದೊಬ್ಬಳದೇ ಸೀರೆ
ಅಪ್ಪ ಈ ಇಂಗ್ಲಿಷ್ ನೋಡಮ್ಮ,
ಅಷ್ಟೇ. ಓಕೆ ಗೈಸ್, ಇವಾಗ ಮತ್ತೆ ಶಾಪಿಂಗಿಗೆ ಹೋಗ್ತಾ ಇದ್ದೀವಿ.
ಯಾವ್ದೋ ಒಂದು
ಸ್ಯಾಟರ್ಡೇ ಇವತ್ತು. ನಿನ್ನೆ ಪೂರ್ತಿ ಶಾಪಿಂಗ್ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ತೊಗೊಂಡಿದ್ದೀವಿ, ಇಲ್ಲ ಅಂತ ಹೇಳೋಕ್ಕಾಗಲ್ಲ.
ಇರಮ್ಮ, ಬುಕ್ ಮಾಡ್ತಾ ಇದ್ದೀನಿ.
ನಾನು ಅದನ್ನೆಲ್ಲ ಮತ್ತೆ ಈ ವಿಡಿಯೋ ಎಂಡಲ್ಲಿ ನಾನು ನಿಮಗೆ ಎಲ್ಲನೂ ಶೇರ್ ಮಾಡ್ಕೊತೀನಿ. ಇವತ್ತೇನೆಲ್ಲ ಶಾಪ್ ಮಾಡ್ತೀವಿ ಅಂತ ಅಂದ್ಬಿಟ್ಟು ಬನ್ನಿ ಮತ್ತೆ ಚಿಕ್ಕಪೇಟೆಗೆ ಹೋಗ್ಬಿಟ್ಟು ಬರೋಣ, ಓಕೆನಾ? ನಾನು, ದೀಪು, ರಶ್ಮಿ ಹೋಗ್ತಾ ಇದ್ದೀವಿ. ನಮ್ಮ ಮಮ್ಮಿ ಅಲ್ಲಿಂದಲ್ಲೇ ನಮ್ಗೆ ಜಾಯಿನ್ ಆಗ್ತಾರೆ. ಇಲ್ಲ ಫಂಕ್ಷನ್ಗೆ ಹೋಗಿದ್ದಾರೆ, ಅಲ್ಲಿಂದ ಹಾಗೆ ಬರ್ತೀನಿ ಅಂತ ಹೇಳ್ಬಿಟ್ಟು ಕ್ಯಾಬ್ ಬುಕ್ ಮಾಡಿಸ್ಕೊತಾ ಇದ್ದಾರೆ. ನಾವಿವಾಗ ಆಟೋ ಬುಕ್ ಮಾಡಿಕೊಂಡು ಹೊರಡ್ತಾ ಇದ್ದೀವಿ. ನಾವು ಶುಕಿ ಮಲ್ಕೊಂಡಿದ್ದಾಳೆ.
ಅಲ್ಲ ಅಮ್ಮ, ಇನ್ನ 6 ನಿಮಿಷ ತೋರಿಸ್ತೈತೆ, ಒಂದ್ ನಿಮಿಷ
ನಂದೇ ಗೈಸ್ ಇದು ಟಾಪ್. ನಂದೇ guys.
ನಂಗೆ ಈ ಟಾಪ್ ಅಂದರೆ ನಂಗೆ ತುಂಬ ಇಷ್ಟ.
ಇರು, ಅಲ್ಲೇ ಇರು.
ಇವುದ್ರಲ್ಲಿ ಯಾವಾಗ ಬಂದರೂ ನಾನು ಇದನ್ನೇ ಹಾಕ್ಕೊಳ್ಳೋದು, ನಂಗೆ ತುಂಬ ಇಷ್ಟ ಆಗುತ್ತೆ ಇದು.
ಆ ಲೊಕೇಶನ್ ಇರು, ಚೇಂಜ್ ಆಗ್ಬೇಡ.
ಆ್ಯಂಡ್ ಕಂಫರ್ಟ್ ಆಗಿರುತ್ತೆ. ಹಾಗಾಗಿ ಒಂದೇ ಇರಿಟೇಷನ್ ಇದರಲ್ಲಿ ಅಂದರೆ ಈ ಚಿನ್ಮಿಣಿ ಇದೆಯಲ್ಲ, ಇದು ಸ್ವಲ್ಪ ಒಂದೊಂದು ಸತಿ ಒತ್ತು ಬಿಡುತ್ತೆ ಅಷ್ಟೇ. ಅಷ್ಟು ಬಿಟ್ಟರೆ ನೋಡಿರಿ.
ಓಸಿ ಬಟ್ಟೆ ಕೊಟ್ಟಿರೋದೆಲ್ಲ ಒತ್ತುತ್ತದಂತೆ.
ಹ್ಞೂ ಅದು ನೋಡ್ರಿ, ಅಷ್ಟು ಶಾಪಿಂಗ್ ಮಾಡ್ಕೊಂಬಂದಿದ್ದೀವಿ ನಿನ್ನೆ. ಇವಾಗ ಇನ್ನೊಂದು ಸ್ವಲ್ಪ ನಮ್ಮ ಹೆಂಗಿದ್ರು ಊರಬ್ಬ ನಮ್ಮದು ಮುಂದಕ್ಕೆ ಹೋಗಿದೆ.
ಅಲ್ಲೇ ನಿಂತಿದ್ದಾರೆ ನೋಡಿ ಸರ್, ನಮ್ಮ ಮಮ್ಮಿನೂ ಇನ್ನೊಂದು ಆಂಟಿ ನಿಂತಿದ್ದಾರೆ ನೋಡಿ.
29, 30 ಮತ್ತು 1ನೇ ತಾರೀಕು ಇದ್ದಿದ್ದು.
Avenue road,
ಬಟ್ ಆದರೆ ಇವಾಗ ಸದ್ಯಕ್ಕೆ ಈ ಲೂಜು.
avenue road, Chickpet.
ಆಮೇಲೆ 13, 14, 15 ಅಂತ ಹೇಳ್ತಾ ಇದ್ದಾರೆ.
ಹಾ ಹೌದು, ಹಾ ಸರಿ.
ನೋಡೋಣ ನೆಕ್ಸ್ಟ್ ಮಂತ್ ಏನಿದ್ರು 10ನೇ ತಾರೀಕು ಮೇಲೆ ಅಷ್ಟರಲ್ಲಿ ನಾವು ಎಲ್ಲ ರೆಡಿ ಮಾಡ್ಕೊಳಕ್ಕೆ ಕರೆಕ್ಟಾಗಿರುತ್ತೆ ಅಲ್ವಾ? ಅಲ್ವಾ ಅಲ್ವಾ? ಎಷ್ಟು ಸುಮಾರು ಒಂದು 10 ವರ್ಷ ಆದಮೇಲೆ ನಮ್ಮೂರಲ್ಲಿ ಊರಬ್ಬ ಆಗ್ತಿರೋದು, ಅದಕ್ಕೆ ಇಷ್ಟೆಲ್ಲ ರೆಡಿ ಆಗ್ತಾ ಇರೋದು.
This is a lipstick from Blue Heaven.
ಅಲ್ಲೇ ಬರ್ತೀನಿ ಅನ್ಬಿಟ್ಟು.
ನೋಡಿ ಗೈಸ್, ಹೆಂಗೆ ಬೈತಾಳೆ ಬೀಪ್ ಸೌಂಡುಗಳು.
ಏಯ್ ಮತ್ತೆ ಬರ್ತೀನಿ ಅನ್ಬಿಟ್ಟು ಅವನೇನ್ ಕಟ್
ಏಯ್ ಏನು
ಶುಕಿ ನೋಡಿ ಹಿಂಗೆ ಎಲ್ಲ ಲಿಪ್ಸ್ಟಿಕ್
ಮಾಡೋದು? ಇಂಥವ್ರಿಗೆ ರೆಸ್ಪೆಕ್ಟ್ ಕೊಡ್ಬೇಕಂತಾನೆ ಅನ್ಸಲ್ಲ ನಾನು. ನಾನ್ಸೆನ್ಸ್.
ನಾನ್ಸೆನ್ಸ್.
ನಮ್ ಶುಕಿ ಹಿಂಗ್ ಮಾಡಕ್ಕಿದ್ದಾಳೆ ಇವಳ ತಲೆನ.
ಇಲ್ಲ ನೋಡಿ ಗೈಸ್, ಸಿಕ್ಕಿಲ್ಲ.
ತೆಗಿಯಕ್ಕ.
ಕ್ಯಾನ್ಸಲ್ ಮಾಡಕ್ ದೈವಪ್ಪನು
ಇಲ್ಲ ಬಾ,
ಬರೀ ಕ್ಯಾನ್ಸಲ್ ಮಾಡ್ತವ್ರೆ ಗೈಸ್.
ಎಲ್ಲ ಕ್ಯಾಬ್ಗಳವರು ಕ್ಯಾನ್ಸಲ್ ಮಾಡ್ತಾರ ಅಂದ್ರೆ ಶನಿವಾರ.
ಓ, ಇವತ್ತು ಶನಿವಾರ ಅಲ್ಲ, ಹೆಂಗೋಗೋದೆ?
ಬಾ, ನಾವು ಆಚೆಗೆ ಹೋಗೋಣ, ಹೆಂಗೋ ಆಗ್ತದೆ. ಕ್ಯಾಬ್ ಸಿಗ್ದಿದ್ದು ಏನು ಮಾಡೋದು?
ಪಾಪ ಮಮ್ಮಿಯವರು ಅಲ್ಲಿ ನಿಂತ್ಕೊಂಡೈತಿ, ಮಮ್ಮಿನೂ ದೊಡ್ಡಮ್ಮ.
ಮಮ್ಮಿ ಯಾರೇ ಮಾರ್ಕೆಟ್ಗೆ ಹೋಗು ಅಂದವರು, ಇವಾಗ ಅಲ್ಲಿಂದ ಅಲ್ಲಿಗೆ ಬರ್ತೀನಿ ಅಂದ್ಬಿಟ್ಟು ದೇವತೆ ಥರ ರೆಡಿ ಆಗ್ಬಿಟ್ರೆ ನಮ್ಗೇನು ಗೊತ್ತು?
ಅಲ್ಲೇ ಹಂಗೆ ಮೆಟ್ರೋ ಇದ್ರೆ ಅತ್ತ ಕೇಳ್ಬಿಡೋಣ.
ಹೇಳು, ಅಲ್ಲೇ ಇರ್ತೈತಲ್ಲ, ಬೆಟರ್.
ಪಾಪ
ಹೆಂಗ್ ಬಿಡಿಸ್ತೀಯಾರ ಶೂ
ಕೊಡಿ ಗೈಸ್.
ಗೈಸ್, ನಾವು ಆಚೆ ಬಂದ್ರೆ ಮಳೆ ಬೀಳ್ತಾ ಇದೆ. ಅಯ್ಯೋ ರಾಮ, ಎಷ್ಟು ದಿವಸ ಆಯ್ತು.
ಅಪರೂಪಕ್ಕೆ ಆಸೆ ಬಂದ
ಆದ್ರೆ ಖುಷಿ ಪಡೋದಾ ದುಃಖ ಪಡೋದಾ ಏನಾಗೋದು ಅಂತಾನೆ ಗೊತ್ತಿಲ್ಲ, ಬೇಜಾರಾಗ್ತಾ ಇದೆ ನನಗೆ.
ತಣ್ಣಗಾಗ್ತದೆ.
ಏನಾಗ್ತಿರೋದು Shuki? Good girl, good girl, Shuki is good girl. ಬಾ, ಅಷ್ಟೇ ಮುಟ್ಬಾರ್ದು ಮುಟ್ಬಾರ್ದು. ಗುಡ್ ಗರ್ಲ್. ನೋಡ್ದೆ ಕಂದ, ಬಾ ಜಾಣೆ. ಯಾರು ಹೇಳ್ಕೊಟ್ಟಿದ್ರು?
ಇವಾಗ ಶಾಪಿಂಗ್ ಎಲ್ಲ ಮುಗಿಸೋದಾಯ್ತು, ಹೋಗ್ತಾ ಇದ್ದೀವಿ.
ಹೌದು, ಸಕ್ಕತ್ತಾಗಿದೆ ಕಲೆಕ್ಷನ್ಸ್.
ಏನೇನೋ ತಲೆಗಿಲೆ ಎಲ್ಲ ಓಡಿಸಿ ತಗೊಂಡಿದ್ದೀವಿ ಗೈಸ್. ಹೇಗೆ ಬರುತ್ತೋ ಡ್ರೆಸ್ ಗೊತ್ತಿಲ್ಲ. ಲೂಸ್ ಅದೊಂದು.
ಬನ್ರಿ, ಬಾ ಮನೆ. ಬಾಯ್ ಜಗ.
ನಮ್ಮ ಮಮ್ಮಿ ಏನೂ ತೊಗೊಂಡಿಲ್ಲ. ನನಗೆ, ರಶ್ಮಿ ಮತ್ತು ದೀಪುಗೆ ಮೂರು ಜನಕ್ಕೂ ತೊಗೊಂಡು 2 ಡೇಸ್ ಆಯಿತು ನಮಗೆ ಕಂಪ್ಲೀಟ್ ಶಾಪಿಂಗ್ ಮುಗ್ಸೋಕ್ಕೆ. ಫಸ್ಟ್ ಡೇ ನಮ್ಮ ಮಮ್ಮಿ ಬಂದಿದ್ದರು, ಸೆಕೆಂಡ್ ಡೇ ನಮ್ಮ ಮಮ್ಮಿ ಬಂದು ಹೊರಟುಬಿಟ್ರು. ನಾವು ಮಧ್ಯದಲ್ಲಿ ಒಂದು ಸ್ವಲ್ಪ ಹೊತ್ತು ಇದ್ದರು ಅಷ್ಟೇ ನೆನ್ನೆ ಸುದರ್ಶನಲ್ಲಿ. ಆಮೇಲೆ ಸೀರೆನೆಲ್ಲ ತೊಗೊಂಡು ಇದಾದಮೇಲೆ ರಶ್ಮಿಗೆ ಮತ್ತು ದೀಪುಗೆ ಬಟ್ಟೆ ತೊಗೊಳಕ್ಕೆ ನಾವೇ ಅಂಗಡಿ ಹುಡ್ಕೊಂಡು ಬಂದಿದ್ವಿ. ತುಂಬ ಚೆನ್ನಾಗಿತ್ತು ಇಲ್ಲಿ ಕಲೆಕ್ಷನು. ಸುದರ್ಶನಿಂದ ಮುಂದ್ಗಡೆ ಇನ್ನು ಸ್ವಲ್ಪ ಮುಂದೆ ಬರಬೇಕು ಅಷ್ಟೇ, ಆ ದಾರಿಲೇ ಎಲ್ಲ ಬ್ಲೌಸು ಮತ್ತು ಏನೋ ಡ್ರೆಸ್ ಮೆಟೀರಿಯಲ್ಸ್ ಅಂಗಡಿಗಳು ಸಪ್ರೇಟ್ ಸಪ್ರೇಟಾಗಿದೆ. ಅಲ್ಲಿ ಚೆಕ್ ಮಾಡಿ, ತುಂಬ ಚೆನ್ನಾಗಿರತ್ತೆ ಅಲ್ಲಿ. ಆಲ್ಮೋಸ್ಟ್ ಸುದರ್ಶನಿಂದ ಸೀದಾ ಮುಂದೆ ಬರ್ತಾ ನಿಮಗೆ ಲೆಫ್ಟ್ ಸೈಡಲ್ಲಿ ಸಿಗುತ್ತೆ.
ತಗೊಂಡಿದ್ದೀನಿ ಆ ಸೀರೆಗಳೆಲ್ಲನೂ. ಅದನ್ನೆಲ್ಲ ಸರ್ಪ್ರೈಸಿಂಗ್ ಇರಲಿ ಅಂತಂದ್ಬಿಟ್ಟು ನಾನು ಏನು ಸೀರೆಗಳನ್ನೆಲ್ಲ ವೀಡಿಯೋದಲ್ಲಿ ಶೇರ್ ಮಾಡ್ಕೋತಾ ಇಲ್ಲ. ನಿಮಗೆ ಮತ್ತೆ ಏನಾದರೂ ಡೌಟ್ಸ್ ಇದ್ದರೆ ನಾನು ಫ್ಯೂಚರ್ ಅಪ್ಕಮಿಂಗ್ ವೀಡಿಯೋಸಲ್ಲಿ ನಾನು ನಿಮಗೆ ಹೇಳ್ತೀನಿ. ಊರಬ್ಬ ಎಲ್ಲ ಆದಮೇಲೆ ನಾನು ನಿಮಗೆ ತೋರಿಸ್ತೀನಿ, ಓಕೆನಾ? ಈಗ ಸದ್ಯಕ್ಕೆ ನಾನು ಒಂದು ಸ್ವಲ್ಪ ಜ್ಯುವೆಲ್ಸು ಅದು ಇದು ತೊಗೊಂಡೆ. ಜ್ಯುವೆಲ್ಸ್ ಅಂತಂದರೆ ಈ ರೀತಿ ಓಲೆಗಳೆಲ್ಲ ಬರುತ್ತಲ್ಲ, ಮುಂಚೆ ಎಲ್ಲ ಈ ರೀತಿ ಓಲೆಗಳೆಲ್ಲ ನಾನು ತುಂಬ ಹಾಕ್ಕೋತಿದ್ದೆ ಕಾಲೇಜ್ ಟೈಮಲ್ಲೆಲ್ಲ, ನಂಗೆ ತುಂಬ ಇಷ್ಟ ಆಗ್ತಿತ್ತು. ಈಗ ಮತ್ತೆ ಕಲೆಕ್ಟ್ ಮಾಡ್ತಾಯಿದ್ದೀನಿ, ವೀಡಿಯೋಸ್ಗೆಲ್ಲ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಇದೊಂದು ಓಲೆ ತೊಗೊಂಡೆ, ಇದೊಂದು ಓಲೆ ತೊಗೊಂಡೆ, ನೆಕ್ಸ್ಟ್ ಇದೊಂದು ತೊಗೊಂಡೆ. ಇದು ತುಂಬ ಇಷ್ಟ ಆಯಿತು ನನಗಿದು.
ಸ್ವಲ್ಪ ಕ್ಲಚಸ್ ತೊಗೊಂಡೆ. ನನಗೆ ಈ ರೀತಿ ದೊಡ್ಡ ದೊಡ್ಡದು ಬೇಕು, ಒಂದು ಒಡೆದೋಯ್ತು, ಹಾಗಾಗಿ ಇದನ್ನು ತೊಗೊಂಡೆ. ಎಲ್ಲ ನೀವು ಮಾರ್ಕೆಟ್ಗೆ ಹೋದರೆ ಏನು ಬೇಕು ಸಿಗತ್ತೆ. ಲಾಲ್ಬಾಗ್ ಅಂತೀನಿ, ಏನಪ್ಪ ಅದು, ಲಾಲ್ ಬಿಲ್ಡಿಂಗ್ ಸೈಡ್ ಹೋದಾಗ ನಿಮಗೆ ಏನು ಬೇಕು ಸ್ಟಿಕ್ಕರ್ ಅಂಗಡಿಗಳೇ ಸಪ್ರೇಟಾಗಿದ್ದಾವೆ, ಎಲ್ಲನೂ ಸಿಗುತ್ತೆ. ಚೆಕ್ ಮಾಡಬೇಕಷ್ಟೇ. ನಾನು ಈ ಥರ ಒಂದೆರಡು ಪ್ಲೇನ್ ಸ್ಟಿಕ್ಕರ್ಸ್ನ ತೊಗೊಂಡೆ, ಕಲರ್ ಕಲರಿಂದು, ಮತ್ತು ಈ ಪ್ಲೇನ್ ಸ್ಟಿಕ್ಕರ್ನ ತೊಗೊಂಡೆ, ಚೆನ್ನಾಗಿರತ್ತೆ ಅಂತಂದ್ಬಿಟ್ಟು. ಇನ್ನೊಂದು ತೊಗೊಂಡೆ, ಅವ್ರು ಎತ್ಕೊಂಡು ಹೋಗಿಲ್ಲ, ಅವ್ರ ದೀಪ ಅವ್ರಿಗೊಂದು ಕೊಡಬೇಕು. ಮತ್ತು ಇದೊಂದು ಕ್ಲಿಪ್ ತೊಗೊಂಡೆ. ಕ್ಲಿಪ್ ಅಂತಾರ ಏನಂತಾರೆ ಇದು ನನಗೆ ಗೊತ್ತಿಲ್ಲ. ಈ ರೀತಿ ಹಾಕ್ಕೊಳ್ಳೋದು ಚೆನ್ನಾಗಿರುತ್ತೆ ಗಂಟೆಲ್ಲ ಹಾಕ್ಕೊಳ್ಳೋಕ್ಕೆ ಅಂತಂದ್ಬಿಟ್ಟು ಇದನ್ನು ತೊಗೊಂಡೆ. ಜೀನ್ಸೆಲ್ಲ ಹಾಕ್ಕೊಂಡಾಗ ಜಡೆ ಹಾಕ್ಕೋಬೇಡಿ ಅಂತ ಹೇಳ್ಬಿಟ್ಟೆಲ್ಲ ಕಮೆಂಟ್ ಮಾಡ್ತೀರಲ್ಲ, ಸರಿ ಗಂಟು ಹಾಕ್ಕೊಳ್ಳೋಣ ಟ್ರೈ ಮಾಡೋಣ ಅಂಥೇಳಿ ಇದನ್ನು ತೊಗೊಂಡು ಬಂದಿದ್ದೀನಿ. ಯೂಸ್ ಮಾಡಿದಾಗ ನಾನು ನಿಮಗೆ ತೋರಿಸ್ತೀನಿ, ಓಕೆನಾ. ತುಂಬ ಇಷ್ಟ ಆಯಿತು ಇದು ನನಗೆ. ಇದೇನು 100 ರುಪೀಸ್ ಏನೋ, ಬಟ್ ಆದರೆ ವರ್ತ್ ಪ್ರೈಸ್, ತುಂಬ ಚೆನ್ನಾಗಿದೆ ಇದು. ಕ್ರ್ಯಾಕ್ ಕ್ರೀಮ್ ತೊಗೊಂಡಿದ್ದೀನಿ ಕಾಲಿಗೆ ಹಾಕೋಕ್ಕೆ. ಏನಪ್ಪ ಅಂತಂದರೆ ಕಾಲು ತುಂಬ ಒಡೆದ್ಬಿಟ್ಟಿದೆಯಲ್ಲ ಇದು. ಇದನ್ನು ನಾನು ರೀಲ್ಸಲ್ಲಿ ಯಾವುದೋ ನೋಡಿದೆ, ಒಬ್ರು ಯಾರೋ ಡಾಕ್ಟರ್ ಸಜೆಸ್ಟ್ ಮಾಡಿದರು, ನೋಡೋಣ ಟ್ರೈ ಮಾಡೋಣ ಅಂಥೇಳಿ ತರಿಸಿದ್ದೀನಿ. ನನಗೇನಾದರೂ ವರ್ಕ್ ಆಯಿತು ಅಂತಂದರೆ ಖಂಡಿತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನನ್ನ ಕಾಲಂತೂ ಅಧ್ವಾನ ಆಗ್ಬಿಟ್ಟಿದೆ, ಅದಕ್ಕೆ ತೊಗೊಂಡು ಬಂದಿದ್ದೀನಿ. ನೋಡೋಣ, ಟ್ರೈ ಮಾಡಿಲ್ಲ, ಟ್ರೈ ಮಾಡಬೇಕು.
ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Until then take care, bye bye, lots of love, bye.